Hi friends, welcome back to Nammakhushi YouTube channel. ನಾನಿವತ್ತು ಶೇರ್ ಮಾಡ್ತಿರೋ ರೆಸಿಪಿ ಮೆಂತೆ ಪಲಾವ್ ಅಥವಾ ಮೆಂತೆ ಬಾತ್. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಒಂದು ಕಟ್ಟು ಮೆಂತೆ ಸೊಪ್ಪು, ದೊಡ್ಡದಾಗಿ ಕಟ್ ಮಾಡ್ಕೊಂಡಿರೋ 3 ಟೊಮೆಟೊ, ಒಂದು ಬೌಲ್ ನೆನೆಸಿರೋ ಬಟಾಣಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಟೊಮೆಟೊ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಶುಂಠಿ, 3 ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ. ಸೊ ಫಸ್ಟು 2 ಕಪ್ ಅಕ್ಕಿ ಹಾಕ್ಬಿಟ್ಟು ನೀರು ಹಾಕಿ ನೆನೆಸಿಡೋಣ. ಯಾಕೆ ನೆನೆಸಿಡ್ಬೇಕಂದ್ರೆ ಸೊ ಅನ್ನ ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ. ಒಂದು ಜಾರ್ ತೊಗೊಂಡು ನಾವದೇನು ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ವಲ್ಲ ಟೊಮೆಟೊ 3, ಅದನ್ನು ತೊಗೊಂಡು ಹಾಕೋಣ. ನೆಕ್ಸ್ಟು ದೊಡ್ಡದಾಗಿ ಒಂದು ತೊಗೊಂಡಿದ್ದೀನಿ ಈರುಳ್ಳಿ ನಾನು ಮೀಡಿಯಮ್ ಸೈಜ್ದು. ಸೊ ಚಕ್ಕೆ, 3 ಹಸಿಮೆಣ್ಸಿನ್ಕಾಯಿ. ಮಿಕ್ಸಿಗಲ್ವಾ, ಸೊ ದೊಡ್ಡದಾಗೆ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ನಾನು ಮೇಯ್ನ್ ಏನು ಇಂಗ್ರೀಡಿಯೆಂಟ್ಸ್ ಇದೆಯೋ ಅದನ್ನಷ್ಟೇ ತೋರಿಸೋದು, ಎಣ್ಣೆ, ಸಾಸಿವೆ, ಜೀರಿಗೆ ಅದನ್ನೆಲ್ಲ ತೋರ್ಸೋಕ್ಕೋಗಲ್ಲ. ಸೊ ನಾವು ಅದನ್ನೇನು ತೊಗೊಂಡಿದ್ವಿ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ತೊಗೊಳ್ಳೋಣ. ನೆಕ್ಸ್ಟು ಒಂದು ಕುಕ್ಕರ್ ತೊಗೊಳ್ಳೋಣ. ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ನಾನು ಮೆಂತ್ಯ ಪಲಾವ್ನ. ಕುಕ್ಕರ್ ತೊಗೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಒಂದು ಹಾಫ್ ಬೌಲಷ್ಟು ಎಣ್ಣೆ ಹಾಕ್ಕೊಳ್ಳಿ. ಅದಿನ್ನೇನು ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯ್ತಾ ಇದೆ ಅನ್ನುವಾಗ 1 ಟೀ ಸ್ಪೂನ್ ಅಥವಾ 2 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ತುಪ್ಪ ಯಾಕೆ ಅಂದರೆ ಫ್ಲೇವರ್ ಚೆನ್ನಾಗಿರುತ್ತೆ, ಘಮ ಕೊಡುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಸೊ ಎಣ್ಣೆ ತುಪ್ಪ ಎರಡು ಕಾದಾದಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಚಟಪಟ ಸಿಡಿದಾದ್ಮೇಲೆ ನಾವೇನು ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಳ್ಳಿ. ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆದ್ರೇ ಘಮ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಸಿಗುತ್ತೆ ನಮಗೆ. ಈರುಳ್ಳಿ ಫ್ರೈ ಆಗಿಲ್ಲ ಅಂದರೆ ಸಿಗೋದಿಲ್ಲ. ಒಂದು ಕಪ್ ನೆನೆಸಿರೋ ಬಟಾಣಿ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ ತೊಗೊಳ್ಳಿ, ಇಲ್ಲ ನೈಟ್ ಸೋಕ್ ಮಾಡಿಬಿಟ್ಟಿಡಿ. ಆಮೇಲೆ ಮೆಂತ್ಯ ಸೊಪ್ಪು ಒಂದು ಕಟ್ ತೊಗೊಂಡಿದ್ದೀನಿ ನಾನು, ಚೆನ್ನಾಗಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ, ಚಿಕ್ಕದಾಗಿ ಹೆಚ್ಕೊಂಡು. ಆ ಮೆಂತ್ಯ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಅದು ಗೂರಾಟ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮೆಂತ್ಯ ಸೊಪ್ಪಿನ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ, ಡೈಜೆಷನ್ನಿಗೆ ಒಳ್ಳೆಯದು. ಇದರಲ್ಲಿ ಯೂಶ್ವಲಿ ಗ್ರೀನ್ ಲೀವ್ಸಲ್ಲಿ ತುಂಬ ಮಲ್ಟಿ ನ್ಯೂಟ್ರಿಯೆಂಟ್ಸ್ ಇರುತ್ತೆ, ವಿಟಮಿನ್ಸ್ ಇರುತ್ತೆ. ನಿಮಗೆ ತರಕಾರಿಯಲ್ಲೂ ಅಷ್ಟು ಸಿಗಲ್ಲ, ಅಷ್ಟು ಸೊಪ್ಪಿಂದ್ರಲ್ಲಿ ಸಿಗುತ್ತೆ ನಿಮಗೆ. ಸೊ ಸೊಪ್ಪು ಜಾಸ್ತಿ ಸೇವನೆ ಮಾಡಿ. ನಾವಿವಾಗ ಏನದು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಅದೇನು ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ಲ ಅದು ಸೊಪ್ಪು, ಬಟಾಣಿ, ನಾವೇನು ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀವಿ ಅದಕ್ಕೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ನಾನು 3 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ ಅಲ್ವಾ, ಅದಕ್ಕೆ ಸ್ವಲ್ಪ ಖಾರದ ಪುಡಿ ತೊಗೊಂಡಿದ್ದೀನಿ, ಸ್ವಲ್ಪ ಸಾಂಬಾರು ಪುಡಿ ಹಾಕಿ, ಯಾಕಂದರೆ ನಾವು ಇದಕ್ಕೇನು ಜಾಸ್ತಿ ಮಸಾಲೆ ಹಾಕಲ್ಲ ಅಲ್ವಾ. ಸೊ ಸ್ವಲ್ಪ ಸಾಂಬಾರು ಪುಡಿ, ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಮೆಂತ್ಯ ಸೊಪ್ಪು ಎಷ್ಟು ಒಳ್ಳೆಯದು ಅಂದರೆ ಫ್ರೆಂಡ್ಸ್, ನನಗೆ ಪೋಸ್ಟ್ ಡೆಲಿವರಿ, ಸೊ ಡೆಲಿವರಿ ಆದಮೇಲೆ ನಮ್ಮ ಮನೇಲಿ 6 month, 6.5 month ಮೆಂತ್ಯ ಸೊಪ್ಪು, ಮೆಂತ್ಯ ಕಾಳಿಂದೇ ಎಲ್ಲ ಕೊಡ್ತಾ ಇದ್ದಿದ್ದು. ಸೊ ಬ್ಯಾಕ್ ಪೇಯ್ನ್ ಅವಾಗ ಏನೂ ಇರಲಿಲ್ಲ ನನಗೆ. ಮೆಂತ್ಯ ಸೊಪ್ಪು ಡೆಲಿವರಿ ಆಗಿರ್ತಾರಲ್ಲ ಅವ್ರಿಗೆ ಕೊಡಿ, ಬ್ಯಾಕ್ ಪೇಯ್ನ್ ಏನೂ ಬರೋಲ್ಲ, ಬೋನ್ ಸ್ಟ್ರಾಂಗ್ ಆಗುತ್ತೆ. ಸೊ ಅಕ್ಕಿ ಹಾಕ್ಕೊಳ್ಳಿ. ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಡೆಲಿವರಿ ಆಗಿರೋರ್ಗಂತೂ ತುಂಬಾ ಒಳ್ಳೆಯದು ಮೆಂತ್ಯ ಸೊಪ್ಪು ಅಥವಾ ಮೆಂತ್ಯ ಕಾಳು. ನಮ್ಮ ಮನೇಲಿ ಚಿತ್ರಾನ್ನ ಮಾಡಿದ್ರೂ ಈವನ್ ಮೆಂತ್ಯ ಸೊಪ್ಪು ಹಾಕಿನೇ ಕೊಡೋರು ನನಗೆ, ಬೋನೆಲ್ಲ ಸ್ಟ್ರಾಂಗ್ ಆಗುತ್ತೆ ಅಂತ. ಸೊ ಕೆಲವೊಬ್ರಿಗೆ ಅಲರ್ಜಿಕ್ ಇರುತ್ತೆ, ಬಟ್ ನೋಡಿ ಸೇವನೆ ಮಾಡಿ, ಡೈಜೆಸ್ಟಿವ್ ಇಶ್ಯೂಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಕೆಲವೊಬ್ರಿಗಷ್ಟೇ, ಎಲ್ಲೋ ರೇರ್ ಅದು. ಆಲ್ಮೋಸ್ಟ್ ಎಲ್ರಿಗೂ ಮೆಂತ್ಯ ಸೊಪ್ಪು ಆಗುತ್ತೆ. ಮೆಂತ್ಯ ಸೊಪ್ಪು ತುಂಬ ಒಳ್ಳೆಯದು, ಸೇವನೆ ಮಾಡಿ. ಸೊ ಹಾಫ್ ಗ್ಲಾಸಷ್ಟು ಅದೇನು ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದು ಹಾಕಿರೋದು ಮಿಕ್ಕಿರುತ್ತಲ್ಲ, ಸೊ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ಳಿ. ಮೆಂತ್ಯ ಸೊಪ್ಪಂತೂ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಸೊ ನೀವೆಷ್ಟು ಕಪ್ ತೊಗೊಂಡಿರ್ತೀರಲ್ಲ ಆದರೂ ಒಂದು ಮುಕ್ಕಾಲು ಭಾಗ ತೊಗೊಳ್ಳಿ, ಸಾಕಾಗುತ್ತೆ. Because ಇದಕ್ಕೆ ಏನು ನಾವು ತರಕಾರಿ ಏನೂ ಹಾಕಿರಲ್ಲ, ಸೊ ಸಾಕು. ನಾನು 1.5 ಕಪ್ ತೊಗೊಂಡ್ರೆ ಎರಡು ಮುಕ್ಕಾಲಷ್ಟು ನೀರು ತೊಗೊಂಡಿದ್ದೀನಿ. ಸೊ ಟೊಮೆಟೊ ಇವಾಗ ಹಾಕ್ಕೊಳ್ಳಿ, ಯಾಕಂದರೆ ಒಗ್ಗರಣೆಗೆ ಹಾಕ್ಬಿಟ್ರೆ ಅದೆಲ್ಲ ಮೆತ್ತಗಾಗ್ಬಿಡುತ್ತೆ. ಕೊತ್ತಂಬರಿ ಸೊಪ್ಪು ತೊಗೊಂಡಿರ್ತೀವಲ್ಲ, ಅದನ್ನು ಇವಾಗಲೇ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೆಲ್ಲ ಉಪ್ಪು ಅದೆಲ್ಲ ತಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಗೂರಾಡಿ. ಅದೇನು ಇಂಗ್ರೀಡಿಯೆಂಟ್ಸ್ ಅಕ್ಕಿ ಆಮೇಲೆ ಸೊಪ್ಪು ಅದೆಲ್ಲ ಏನಿದೆ ಅದಕ್ಕೆಲ್ಲ ಉಪ್ಪು ತಾಕಬೇಕು. ಮಿಕ್ಸ್ ಮಾಡಿಕೊಂಡು ಕುಕ್ಕರ್ನ ಮುಚ್ಚಿಬಿಡಿ. ಕುಕ್ಕರ್ ಮುಚ್ಚಿಬಿಟ್ಟು ಒಂದು 3-4 ವಿಷಲ್ ಹೊಡಿಸಿ, ಹೊಡ್ಸಾದ್ಮೇಲೆ ತಣ್ಣಗಾಗಕ್ಕೆ ಬಿಡಿ. ಸೊ ತಣ್ಣಗಾದಮೇಲೆ ಓಪನ್ ಮಾಡಿ. ಘಮ ಘಮ ಅಂತಿದೆ ಫ್ರೆಂಡ್ಸ್. ತುಪ್ಪ ಬೇರೆ ಹಾಕಿದ್ದೀನಿ, ಮೆಂತ್ಯ ಸೊಪ್ಪು, ಬಟಾಣಿ ಇದೆಲ್ಲ ಒಳ್ಳೆ ಕಾಂಬಿನೇಷನ್ನು, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಸೊ ಮಕ್ಕಳು ಟಿಫನ್ ಬಾಕ್ಸಿಗೆಲ್ಲ ಹಾಕಿ ಕಳಿಸ್ಬೋದು, ತುಂಬಾ ಇಷ್ಟಪಡ್ತಾರೆ ಮಕ್ಕಳು. 10 ನಿಮಿಷದಲ್ಲಿ ಕಾಲು ಗಂಟೆಲೆಲ್ಲ ಆಗೋಗುತ್ತೆ. ಸೊ ಮೆಂತ್ಯ pulao ready. Thanks for watching friends.